ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ಲಾಗ್ಗೆ ಎಲ್ರಿಗೂ ಸ್ವಾಗತ. ಓಣಮ್ಮ, ಲಾಗ್ ಮಾಡ್ಲಾ? ಹ್ಞೂ, ಲಾಗ್ ಮಾಡಲಿ. ಹಾಂ, ಸೊ ಇವತ್ತು ಮಾರ್ಕೆಟಿಗೆ ಹೋಗಿದ್ವಿ. ಒಂದು ಸ್ವಲ್ಪ ಇವ್ರನ್ನ ಚಂಪು ಮತ್ತು ಡಿಂಪುನ ಕರ್ಕೊಂಡು ಅಮ್ಮನ ಜೊತೆ ಲಾಗಿ ಇದಕ್ಕೆ ಹೋಗಿದ್ನಿ. ಸಾರಿ, ಲಾಗಿಗೆ ಅಂತೀನಿ, ಇದಕ್ಕೆ ಹೋಗಿದ್ನಿ ಮಾರ್ಕೆಟಿಗೆ, ಗುಡೂರಿಗೆ. ಹಾಗಾಗಿ ಒಂದಿಷ್ಟು ತರಕಾರಿ ಒಂದು ತೊಗೊಂಬರೋದಿತ್ತು. ಸೊ ಹಣ್ಣು ಖಾಲಿಯಾಗಿದ್ದು ಇವರಿಗೆ ಹಣ್ಣು ಅದನ್ನು ತೊಗೊಂಡು ಬಂದ್ರೆ ಆಯ್ತು ಅಂದ್ಕೊಂಡ್ವಿ. ಹಂಗೆ ನಂದು ಒಂದಿಷ್ಟು ಇಯರಿಂಗ್ಸ್ನ ಕಳ್ಕೊಂಡೀನಿ ಒಂದು ಕಡೆ ಆಯಿತು. ಈ ವರ್ಷ ಚಲೋ ಆಗೈತಿ ಆಗೈತಿ, ಬರೀ ಇಯರಿಂಗ್ಸ್ ಕಳ್ಕೊಳ್ಳೋದಾಗೈತಿ. ಹಂಗಾಗಿ ಕೇಳಕ್ಕೆ ಹೋಗಿದ್ವಿ. ಬಟ್ ಅದು ಜಾಸ್ತಿ ಹೇಳಿದ್ರು ಪ್ರೈಸು, ನನ್ಗೆ ಯಾಕೋ ಓಕೆ ಆಗಲಿಲ್ಲ ಅದು. ಹಾಗಾಗಿ ಸುಮ್ಮ ಬಂದುಬಿಟ್ವಿ ನಾವು, ಬೇಡ ಅಂತಂದು ತೊಗೊಳ್ಳಿಲ್ಲ. ಇನ್ನು ಇಲ್ಲಿ ಹಣ್ಣಿಂದ ನಾವು ಯಾವಾಗಲೂ ಇಲ್ಲೇ ಇವ್ರ ಹತ್ರನ ಹಣ್ಣು ತೊಗೋತೀವಿ. ಅವರು ಇವಳನ್ನ ನಾನು ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ಹಣ್ಣು ತೊಗೊಂಡು ಹೋಗ್ತಿದ್ವಲ್ಲ, ಇವರ ಅಂತ ಹೇಳಿದಾಗ ಅವ್ರು ಇಷ್ಟು ಎತ್ತರ ಆಗ್ಯಾರ ಅಂತಂದು ಹೊತ್ಕೊಂಡ್ರು. ಇನ್ನು ಮನೆಗೆ ಬಂದ್ವಿ. ದೀಪುದಲ್ಲ ಅವ್ರನ್ನ ತೊಟ್ಲ್ದಾಗ ಕುಂತು ಆಟ ಆಡ್ಸಾತ್ತಾರ. ಇನ್ನು ಚಂಪುನು ಈ ಥರ ಕಟ್ಟಿದ್ರೆ ಆಟ ಆಡ್ತಾಳೆ. ಸ್ಟ್ರಾಬೆರಿ ತೊಗೊಂಡು ಬಂದಿದ್ವಿ. ಸ್ಟ್ರಾಬೆರಿ ಜಾಸ್ತಿ ದಿನ ಆತವ್ರಿಗೆ ತಿನ್ನಿಸ್ಲಾರ್ದ, ಒಂದು 7 ಮಂತ್ಸ್ ಏನೋ 8 ಮಂತ್ಸ್ ಇದ್ದಾಗ ತಿನ್ನಿಸಿದ್ನಿ, ವಾಪಸ್ಸಿಲ್ಲ. ಸೊ ಸ್ಟ್ರಾಬೆರಿ ಮತ್ತು ಆ್ಯಪಲ್ದು ಜ್ಯೂಸ್ ಮಾಡಿದ್ರೆ ಆಯಿತು ಅಂದ್ಕೊಂಡ್ನಿ. ನೀಟಾಗಿ ತೊಳೆದು ಬಿಡ್ಬೇಕು ಅನ್ಕೊಂಡಿನಿ ಫಸ್ಟ್ ಇದನ್ನು. ಸೊ ಇದನ್ನು ನೀಟಾಗಿ ತೊಳ್ಕೊಂಬಿಟ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಬರುತ್ತೆ. ಮತ್ತು ಮಕ್ಕಳಿಗೆ ಅಂದ್ರೆ ಜಾಸ್ತಿ ಹುಳಿ ಇರುತ್ತಲ್ಲ ಇದು, ಏಕ ಫಸ್ಟ್ ಅದನ್ನ ಏಕ ಕೊಡಬ್ಯಾಡ್ರಿ. ಒಂದು ಸ್ವಲ್ಪ ನೀರಾಗ ನೆನೆ ಇಟ್ಟು ತೊಳೆದು ಆಮೇಲೆ ಒಂದು ಸ್ವಲ್ಪ ಯಾವುದಾದ್ರು ಫ್ರೂಟ್ಸ್ ಜೊತೆ ಮಿಕ್ಸ್ ಮಾಡಿಕೊಡ್ರಿ, ಚಲೋ ಭಾಳ ಇರುತ್ತಿದು. ಸೊ ಹಂಗಾಗಿ ನಾನು ತೊಗೊಂಡು ಬನ್ನಿ. 100 ರೂಪಾಯಿಗೆ ಒಂದು ಅಂತ ಹೇಳಿದರು. ಸೊ ಅವಾಗೆಲ್ಲ ಸ್ವಲ್ಪ ಕಾಸ್ಟ್ಲಿ ಇತ್ತು, ಇವಾಗ ಸ್ವಲ್ಪ ಸಸ್ತಾ ಆಗ್ಬಿಟ್ಟೈತೆ ಅದು. ಇನ್ನು ಆ್ಯಪಲು ಮತ್ತು ಸ್ಟ್ರಾಬೆರಿನ ಮಿಕ್ಸ್ ಮಾಡಿ ನೀಟಾಗಿ ತೊಳೆದು ಈ ಥರ ಮಿಕ್ಸರ್ಗೆ ಹಾಕಬೇಕು. ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ಶುಗರ್, ಯಾವ ಥರ ಅಂತಂದ್ರೆ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದರೂ ಬರುತ್ತಾ, ಅದನ್ನು ಯೂಸ್ ಮಾಡಿ ತಿನ್ನಿಸಿದ್ರೆ ಭಾಳ ಅಂದ್ರೆ ಭಾಳ ಬೆಸ್ಟು ಮಕ್ಕಳಿಗೆ. ಟೇಸ್ಟು ಹುಳಿ ಹುಳಿ ಸಿಹಿ ಸಿಹಿ ಇರುತ್ತೆ. ಯಾವಾಗ ಆಗಲಿ ಒಂದು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕಿರಿ, ಯಾಕಂದ್ರೆ ಎರಡರ ನಡುವೆ ಅದು ಮೇಂಟೈನ್ ಮಾಡ್ತಿರುತ್ತೆ. ಇನ್ನು ಅವ್ರಿಗೆ ತಿನ್ಸಾತೀನಿ. ಜಾಸ್ತಿ ದಿನ ಆಗಿತ್ತು puree ಮಾಡ್ಲಾರ್ದ. ಸೊ ಅವ್ರಿಗೆ ಗಂಜಿ ಹಾಕಾತ್ಬಿಟ್ಟಿನಿ ಇವಾಗ, ಮತ್ತು ಗಟ್ಟಿ ಪದಾರ್ಥ ಕೊಡಾತೀನಿ. ಹಾಗಾಗಿ ಜಾಸ್ತಿ ದಿನ ಆಗಿತ್ತು puree ಕೊಡ್ಲಾರ್ದ. ಅವರು puree ಭಾಳ ಇಷ್ಟಪಟ್ಟು ತಿಂತಾಳೆ. ಹಿಂದ್ಗಡೆ ಅಂಶನೂ ಅಳಾತ್ಬಿಟ್ಟಾಳ, ಅಪ್ಪ ಹೊತ್ಕೊಂಡಿದ್ರು, ಆಕೆಗೂ ಹಶುವಾಗೈತೆ ಅಂತಂದು. ಸೊ ಇಬ್ಬರನ್ನೂ ಹೊತ್ಕೊಂಡು ಇನ್ನು ಇಬ್ಬರಿಗೂ ಇದನ್ನು ಮಾಡಬೇಕು. ಹಂಗೆ ನಮ್ಮ ಡಿಂಪುದು ಫೋಟೋಶೂಟ್ ಮಾಡಿರಲಿಲ್ಲ ನಾನು, ಹಾಗಾಗಿ ಇವತ್ತು ಫೋಟೋಶೂಟ್ ಮಾಡಬೇಕು ಅಂತಂದು. ಅದು ಆ್ಯಕ್ಚುಲಿ ಆಕಿದು ಚಂಪುದು ಮೊನ್ನೆ ಮಾಡಿದ್ನಿ, ನಿನ್ನೆ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ ಅದು, ಆಕೆ ರೆಸ್ಪಾನ್ಸ ಮಾಡಲಿಲ್ಲ ಕರೆಕ್ಟಾಗಿ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ನಿದ್ದೆ ಮಾಡಾತ್ಲು. ಮೊನ್ನೆ ಮಾಡಾತಿದ್ನಿ, ಕಾಸ್ಟ್ಯೂಮ್ ಎಲ್ಲ ಹಾಕಿದ್ನಿ, ಎದ್ಬಿಟ್ಲು. ಹಾಗಾಗಿ ಇವತ್ತು ಮಲ್ಕೊಂಡ ಅಂತಂದು ನೀಟಾಗಿ ಮಾಡಿದ್ರಾಯ್ತು ಅಂತ ಮಾಡಾತೀನಿ. ಸೊ ಈ ಥರ ಯಾರಾದರೂ ಮನೆಯೊಳಗೆ ಬೇಬಿ ಇದ್ರೆ ಟ್ರೈ ಮಾಡಿರಿ.
ಭಾಳ ಅಂದ್ರೆ ಭಾಳ ಬೆಸ್ಟ್ ಬರುತ್ತಿದು. ಯಾವ ಥರ ಫೋಟೋಶೂಟು ಇದೊಂಥರ ಫ್ರೇಮ್ ಮಾಡಿ ಸಾಕ್ಸಿದ್ರೆ ಭಾಳ ಅಂದ್ರೆ ಭಾಳ ಕ್ಯೂಟ್ ಬರುತ್ತೆ. ಒಂದು ಸ್ವಲ್ಪ ಫೋಟೋಗ್ರಾಫರ್ ಕಡೆ ಹೋಗಿ ಒಂದು ಸ್ವಲ್ಪ ಎಡಿಟ್ ಮಾಡಿಸ್ರಿ, ಆ ಕಡೆ ಈ ಕಡೆ ಫ್ಲವರ್ಸು ಅದನ್ನೆಲ್ಲ ಎಡಿಟ್ ಮಾಡಿಸಿದ್ರೆ ಭಾಳ ಅಂದ್ರೆ ಭಾಳ ಕ್ಯೂಟ್ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿರಿ. ಇನ್ನೂ ನ್ಯೂ ಬಾರ್ನ್ ಬೇಬೀಸ್ ಇದ್ರೆ, ಒಂದು 3 ಮಂತ್ಸ್ ಒಳಗಡೆ ಇದ್ರಂತೂ ಭಾಳ ಅಂದ್ರೆ ಭಾಳ ಸಖತ್ ಬರುತ್ತಿದು. ಬಟ್ ನಾನು 3 ಮಂತ್ಸ್ ಇದ್ದಾಗ ಬೇರೆ ಥರ ಮಾಡಿದ್ನಿ, ಹಾಗಾಗಿ ಇವಾಗ ಮಾಡತ್ನಿ. ಇನ್ನು ಮಾರ್ಕೆಟಿಂದ ದ್ರಾಕ್ಷಿ ತೊಗೊಂಡು ಬಂದಿದ್ವಿ. ದ್ರಾಕ್ಷಿನ ಯಾವಾಗ ಆಗಲಿ, ಈಗ ಇವಾಗಿಲ್ದು ನೋಡಿರ್ಬೇಕಲ್ಲ, ಈ ದ್ರಾಕ್ಷಿ ಸೀಸನ್ನು ಭಾಳ ಅಂದ್ರೆ ಭಾಳ ಸಿಗ್ತಾವು. ಈ ಒಂಥರ ಪೆಸ್ಟಿಸೈಡ್ಸ್ ಎಲ್ಲ ಹಾಕಿರ್ತಾರೆ. ಸೊ ಆ ಪೆಸ್ಟಿಸೈಡ್ಸು ಇರೋದ್ರಿಂದ ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಹೆಲ್ತಿಗೆ ಚಲೋ ಅಲ್ಲ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಸೋಡಾ ಪುಡಿ ಇರುತ್ತಲ್ಲ, ಅಡ್ಗೆ ಸೋಡಾ, ಆ ಸೋಡಾ ನೀರು ಮಿಕ್ಸ್ ಮಾಡಿ ನೆನೆ ಇಡ್ರಿ ಒಂದು 5 ನಿಮಿಷ. ನೆನೆ ಇಟ್ಟ ಮೇಲೆ ಒಂದು 2-3 ಸಾರಿ ವಾಶ್ ಮಾಡಿರಿ. ಅದು ನೀರು ವೈಟ್ ಕಲರ್, ಅದು ಕಲರೆಲ್ಲ ಹೋಗುತ್ತೆ. ಆ ಥರ ವಾಶ್ ಮಾಡಿಕೊಡ್ರಿ, ಭಾಳ ಚಲೋ ಮಕ್ಕಳಿಗೆ. ತಿನ್ನಿಸ್ಬ್ಯಾಡ್ರಿ ಅಂತ ಹೇಳಲ್ಲ, ಸೀಸ್ನಲ್ ಫ್ರೂಟ್ಸ್ ಎಲ್ಲನೂ ತಿನ್ನಿಸ್ರಿ, ಭಾಳ ಅಂದ್ರೆ ಭಾಳ ಚಲೋ. ಆದ್ರೆ ವಾಶ್ ಮಾಡಿಕೊಡ್ಬೇಕು. ಇನ್ನು ಆಂಟಿ ಮತ್ತು ಅಮ್ಮ ಬಂದಿದ್ದರು ಊರಿಗೆ. ಆ್ಯಕ್ಚುಲಿ ನಾಳೆ ಊರಿಗೆ ಹೋಗ್ಬೇಕು ಅಂದ್ಕೊಂಡಿವಿ. ಒಂದು ಅಟ್ಲೀಸ್ಟ್ ಒಂದು ವೀಕ್ ಆದರೂ ಹೋಗಿರಬೇಕು ಆಂಟಿ ಹತ್ರ ಅಂದ್ಕೊಂಡಿವಿ. ಹಾಗಾಗಿ ಬಂದಿದ್ದರು. ಈ ಶೇಂಗಾ ಹುರಿ ಹತ್ತಿದ್ವಿ, ಶೇಂಗಾ ತೊಗೊಂಡು ಬಂದಿದ್ದರು, ಹಸಿ ಶೇಂಗಾ ಹುರಿದು ತಿಂದ್ರಾಯ್ತು ಅಂತಂದು. ಅವರಿಗೂ ಒಂದು ಸ್ವಲ್ಪ ದಿನ ಆಗಿತ್ತು, ಜಾಸ್ತಿ ಜಾಸ್ತಿ ಶೇಂಗಾದ್ದೇನು ಕೊಟ್ಟಿರಲಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನಟ್ಸ್ದು ಏನಾದರೂ ಮಾಡಬೇಕು ಅಂತಂದು ಇದನ್ನು ಮಾಡತ್ನಿ. ಈ ಥರ ಪೌಡ್ರ್ ಮಾಡಿಟ್ರೆ ಅದು ಯಾವಾಗಾದರೂ ಯೂಸ್ ಮಾಡ್ಬೋದು. ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಉಂಡೆ ಮಾಡಿಕೊಟ್ರಂತೂ ಭಾಳ ಚಲೋ ಮಕ್ಕಳಿಗೆ. ಇನ್ನು ನಾವು ಸಂತೆಗೆ ಹೋಗಿದ್ವಲ್ಲ, ಎಲ್ಲ ಇದನ್ನು ತೊಗೊಂಡು ಬಂದಿದ್ವಿ, ಐಟಮ್ಸ್, ಗ್ರಾಸರಿ ಐಟಮ್ಸ್. ಅದನ್ನೆಲ್ಲ ಒಂದು ಡಬ್ಬಿಗೆ ಹಾಕ್ಬೇಕು ಅಂದ್ಕೊಂಡ್ವಿ. ಆ್ಯಕ್ಚುಲಿ ನಾನು ನಮ್ಮ ಅಮ್ಮಗೆ ಅನ್ನತ್ತಿದ್ನಿ, ಡಬ್ಬಿ ಆನ್ಲೈನ್ ಒಳಗೆ ತೋರ್ಸಾತಿದ್ನಿ, ನಾ ತರಿಸಿ ನೋಡಮ್ಮ ಈ ಥರ ಅದಾವೆ ಅಂತಂದು. ಬಟ್ ನಾನು ಇನ್ನೂ ತೋರಿಸಿಲ್ಲ ಅದನ್ನು, ಅಲ್ಲೇ ಗಂಡನ ಮನೆ ಒಳಗೆ ಅದಾವು. ಕಿಚನ್ ಆರ್ಗನೈಜೇಷನ್ ಟೈಮ್ ಒಳಗೆ ಏನೇನು ತೊಗೊಂಡಿನಿ ಅಂತ ತೋರಿಸ್ತೀನಿ. ಅಮ್ಮನ ಮನೆಗೂ ಐತ್ಲ, ಒಂದಿಷ್ಟು ತರಿಸ್ಕೊಡ್ಲೇನು ಅಂದೆ, ಬೇಡ ಅಂದ್ರೆ ಅವರು. ಬೇಡ ಇವಾಗ, ಇನ್ನೊಂದು ಸ್ವಲ್ಪ ದಿನ ಮನೆ ಹೊಸದು ಹಾಕಿಸ್ತೀವಿ, ಅವಾಗ ತರಿಸ್ಕೊಡುವಂತೆ ಅಂದರು. ಹಾಗಾಗಿ ಏನೇನು ತೊಗೊಂಡು ಬಂದ್ವಲ್ಲ ಐಟಮ್ಸ್ ಅವನ್ನಷ್ಟ ಹಾಕತ್ತೀನಿ ನಾನು. ಇನ್ನು ಒಂದು ಇದನ್ನು ಆರ್ಡ್ರ್ ಮಾಡಿದ್ದೆ, ಫ್ಲೈವುಡ್ದು ಇದು ಸ್ಟ್ಯಾಂಡ್, ಅದನ್ನು ಆರ್ಡ್ರ್ ಮಾಡಿದ್ನಿ ನಾನು. ಆ್ಯಕ್ಚುಲಿ ಅದು ಬಂದೈತಿ, ಬಟ್ ಅದನ್ನು ಇವತ್ತು ನೋಡಬೇಕು, ಒಟ್ಟು ಸೆಟ್ ಮಾಡ್ಬೇಕು ಅನ್ಕೊಂಡೀನಿ. ಬಟ್ ನಮ್ಮಮ್ಮ ಇರಲಿ ಬಿಡು, ನಮ್ದು ಹಳೆ ಮನೆ ಐತಿ, ಬೇಡ ಅಂತಾರೆ. ಅಂದ್ರೆ ನಂಗೆ ಇದು ನಾ ಹುಟ್ಟಿ ಬೆಳೆದ ಮನೆ ಅಲ್ಲ, ಭಾಳ ಅಂದ್ರೆ ಭಾಳ ಚಂದ ಐತಿ ಇದು. ನಮ್ಮದು ಹೋಮ್ ಟೂರ್ ನೋಡಿಲ್ಲ ಅಂದ್ರೆ ಒಂದು ಸಾರಿ ನೋಡಿರಿ, ತವ್ರ ಮನೆದು ಭಾಳ ಚಂದ ಐತಿ. ಚಂದ ಕಾಣುತ್ತೆ ಅನ್ನೋದಕ್ಕೆ ನಮ್ಮಮ್ಮ ಬೇಡ ಬಿಡು ಬೇಡ ಬಿಡು ಅಂತಲೇ ಹೇಳ್ತಾರೆ. ಇನ್ನು ನನಗೆ ನಿನ್ನೆ ಒಬ್ಬರು ಸಿಸ್ಟರ್ ಮೆಸೇಜ್ ಮಾಡಿದರು. ನಿಮ್ಮ ಆ ಮೆಸೇಜು ನನ್ಗೆ ಏನು ನನಗೇನು ಬೇಜಾರು ಅನಿಸಿಲ್ಲ. ಬಟ್ ಹೆಂಗಿತ್ತಂದ್ರೆ ಅದು ನಿಮಗೆ ವ್ಯೂಸ್ ಬರಲ್ಲ, ಇನ್ನು ಬೇರೆದವ್ರಿಗೆ ಹೆಂಗೆ ಹೇಳ್ತೀರಿ ಅನ್ನೋ ಹಂಗಿತ್ತು. ನಿಜ ನನ್ಗೆ ವ್ಯೂಸು ಜಾಸ್ತಿ ಬರಲ್ಲ.
ನನಗೆ ಎಷ್ಟು ಬರುತ್ತಲ್ಲ ಅಟ್ಲೀಸ್ಟ್ ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಬರೋರಿಗೆ ಅದ್ರ ಹೆಲ್ಪ್ ಆಗಲಿ ಅಂತ ಮಾಡಿದ್ದು. ನಿಮ್ಗೆ ಬೇಜಾರಾಗಿತ್ತು ನೋಡೋಕೆ ಬೇಸರ ಅನಿಸ್ತಂದ್ರೆ ಬಿಡ್ಬೋದು, ಅದರಲ್ಲೇನಿಲ್ಲ, ಸಾರಿ. ಇನ್ನು ಎಲ್ಲನೂ ಫಿಲ್ ಮಾಡತ್ತೆ. ನೀವು ಆ್ಯಕ್ಚುಲಿ ಡಬ್ಬಿ ನಾನು ಪ್ರೆಗ್ನೆಂಟ್ ಇದ್ದಾಗ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ವಾಲ್ನಟ್ ಇವನ್ನ ತರಿಸಿದ್ವಿ. ಇವು ಆ್ಯಕ್ಚುಲಿ ಆಗಿದ್ವು ಇಲ್ಲೇ. ನಾನು ಪ್ರೆಗ್ನೆಂಟ್ ಇದ್ದಾಗ ಇಲ್ಲೇ ಇದ್ನಲ್ಲ, ಆ ಟೈಮೊಳಗೆ ಇಲ್ಲೇ ಇತ್ತು, ಇಲ್ಲೇ ಖಾಲಿ ಮಾಡಿದ್ನಿ, ಇಲ್ಲೇ ಇಟ್ಟಿದ್ನಿ. ಅದ್ರೊಳಗೆ ನಮ್ಮಮ್ಮ ಒಂದಿಷ್ಟು ಐಟಮ್ಸ್ ಹಾಕಿಟ್ಟಿದ್ರು. ಅವೆಲ್ಲ ಬೇಡ ಅಂತ ತೆಗೆದು ನೀಟಾಗಿ ನೈಟು ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ನಿ. ಸಾಬೂನು ಪುಡಿ ಒಳಗೆಲ್ಲ ನೆನೆ ಇಟ್ಟು ಮಾರ್ನಿಂಗ್ ಎದ್ದು ಒಣಗಿದ್ರೆ ಆಕ್ಕೈತಿ ಅಂತಂದು ನೈಟ ತೊಳೆದಿಟ್ಟಿದ್ನಿ, ಒಣಗಿದ್ವು ಅವು. ಸೊ ಅದಕ್ಕೆಲ್ಲ ಹಾಕ್ಕೊಳತ್ತೀನಿ. 20 ರೂಪಾಯಿ 20 ರೂಪಾಯಿದ್ದು ಕಾಳು ತಂದ್ರೆ ಅವ್ರಿಗೆ ಒಂದು ವೀಕ್ ಆಗುತ್ತೆ. ಸುಮ್ಮನೆ ಸ್ಟೋರ್ ಮಾಡಿ ಇಡೋಕ್ಕಿಂತ ಈ ಥರ ತಂದು ತಂದು ಇಟ್ಟರೆ ಭಾಳ ಚಲೋ, ಕೆಡ್ತಿರ್ತಾವೆ. ಇನ್ನು ಒಂದು ಟಿಪ್ಸ್ ಹೇಳ್ತೀನಿ ನಾನು. ಈ ಕಾಳುಗಳಿರ್ತಾವಲ್ಲ, ಆ ಕಾಳುಗಳು ಕೆಡಬಾರ್ದು ಅಂತಂದ್ರೆ ಈ ಥರ ಪಲಾವ್ ಎಲೆ ಅಥವಾ ಲವಂಗ ಇರುತ್ತಲ್ಲ, ಲವಂಗ ಹಾಕಿಟ್ರೆ ಕೆಡಲ್ಲ. ಆಲ್ಮೋಸ್ಟ್ ಸ್ಟೋರ್ ಮಾಡೋಕೆ ಹೋಗ್ಬೇಡ್ರಿ ಜಾಸ್ತಿ. ಎಷ್ಟು ನಮ್ಗೆ ಬೇಕಲ್ಲ ಒಂದು ವೀಕು 2 ವೀಕ್ಸಿಗೆ ಅಷ್ಟು ತಂದು ತಂದು ಇಟ್ಕೊಂಡ್ರೆ ಭಾಳ ಚಲೋ. ಫ್ರೆಶ್ ಅನ್ನೋದು ತಿನ್ನೋದ್ರಿಂದ ಹೆಲ್ತಿಗೂ ಒಳ್ಳೆಯದು. ಹಂಗೆ ಇವನ್ನೆಲ್ಲ ಕ್ಲೀನ್ ಮಾಡಿ ಹಾಕ್ಕೊಡ್ರಿ. ನಾನು ಬಂದು ನೋಡಿ ಕ್ಲೀನ್ ಮಾಡಿ ವಾಪಸ್ ಕಟ್ಟಿಟ್ಟಿದ್ವಿ, ಹಾಗಾಗಿ ಹಂಗೆ ಹಾಕಾತೀನಿ ನಾನು. ನಮ್ಮಮ್ಮ ಜಾಸ್ತಿ ಸ್ಟಾಕ್ ಏನು ತರಲ್ಲ, ಆಕೆ ಒಂದು 2 ವಾರಕ್ಕೆ ಆಗುವಷ್ಟು ತರ್ತಾಳೆ. ಅಂದ್ರೆ ಒಂದು ವಾರ ಹೋಗ್ಬೋದು ಸಂತಿಗೆ, ಒಂದು ವಾರ ಇಲ್ಲ. ಕಾಯಿಪಲ್ಲೆ ಅಂತೂ ಡೈಲಿ ಬರುತ್ತೆ ನಮ್ಮ ಮನೆ ಮುಂದೆ. ಹಾಗಾಗಿ ಕಾಳನ್ನ 2 ವಾರ ಆಗುವಷ್ಟು ತೊಗೊಂಡು ಬರ್ತಾರೆ. ಯಾಕಂದ್ರೆ ಅವ್ರು 3 ಜನ, ನಮ್ಮ ತಮ್ಮ, ನಮ್ಮಪ್ಪ ಮತ್ತು ನಮ್ಮಮ್ಮ. ಹಾಗಾಗಿ ಅವರು 3 ಜನಕ್ಕೆ ಆಗುವಷ್ಟು ಅಂದರೆ ಒಂದು 2 ವಾರ ಆಗ್ತಾವೆ. ಒಂದೊಂದೇ ಮುಟ್ಗೆ ಹಾಕಿದ್ರೂ ಇದಾಗುತ್ತೆ, ಅವರು ಬಿಸಿದು ಮಾಡ್ಕೊಂಡು ಅವಾಗ ತಿಂದ್ಬಿಡ್ತಾರೆ. ಹಾಗಾಗಿ ಸೊ ಇನ್ನು ಇವನ್ನೆಲ್ಲ ಕಾಳೆಲ್ಲ ಜೋಡ್ಸಾತಿದ್ದು ನಾನು. ನಮ್ಮಮ್ಮ ನಾನೇ ಇಡ್ತೀನಿ ಬಿಡು, ನನ್ನ ಕೈ ಸಿಗುವಂಗೆ ಅಂದರು. ಇಲ್ಲಿ ತಡಿಯಮ್ಮ, ನಾನು ಹೆಂಗಿದ್ರು ಆರ್ಡ್ರ್ ಮಾಡಿದ್ದು ಬಂದೈತಿ ಇವತ್ತದು ಸ್ಟ್ಯಾಂಡು, ಅದ್ರೊಳಗೆ ಇಟ್ಕೊಡ್ತೀನಿ ಅಂತಂದು ತೊಗೊಂಡು ಬಂದಿದ್ನಿ. ಅದನ್ನು ಇವತ್ತು ಅದು ಬಂದೈತಿ. ಅಪ್ಪಾಜಿ ಬಂದಮೇಲೆ ಅದನ್ನು ಸೆಟ್ ಮಾಡಿಸ್ಬೇಕು, ನಮಗೂ ಬರಲ್ಲ ಅದು. ಹಾಗಾಗಿ ಅವ್ರು ಬಂದಮೇಲೆ ಸೆಟ್ ಮಾಡಿಸ್ಬೇಕು ಅಂದ್ಕೊಂಡಿವಿ. ಇನ್ನು ತಮ್ಮ ಇದಕ್ಕೆ ಹೋಗ್ಯಾನ ಜಾತ್ರೆಗೆ, ಮೂರ್ನಾಡು ಜಾತ್ರೆಗೆ. ಅವನು ಬರ್ತೀನಿ ಅಂದಾನ, ನೋಡಬೇಕು ಬಂದ್ರೆ ಅವನದು ಲಾಗ್ ಒಳಗೆ ಹೇಳ್ತೀನಿ. ಈ ಸೋಯಾಬೀನು ಅದೆಲ್ಲ ಸ್ವಲ್ಪ ಇದು ನಮ್ಗೆ ಇದು ಡಬ್ಬಿ ಬಂದಿರ್ತಾವಲ್ಲ, ನಾನು ಸ್ಟ್ರಾಬೆರಿ ತಂದಿದ್ನಲ್ಲ ಅದ್ರ ಡಬ್ಬಿ ಮತ್ತು ಇದು ಪೇಡೆ ಮತ್ತು ಇದನ್ನು ತೊಗೊಂಡು ಬಂದಿರ್ತೀರ ಚಾಕ್ಲೇಟು, ಅವೆಲ್ಲ ಬಾಕ್ಸ್ ಬಂದಿರ್ತಾವಲ್ಲ, ಅವನ್ನೆಲ್ಲ ವೇಸ್ಟ್ ಮಾಡ್ದೆ ಈ ಥರ ಹಾಕಿಟ್ಬಿಡ್ತೀವಿ ನಾವು. ಅಂದ್ರೆ ನಮಗೆ ಬೇಕಾದಾಗ ಡಬ್ಬಿ ಸಿಕ್ಕಾಗ ಮತ್ತೆ ಡಬ್ಬಿಗೆ ಹಾಕ್ಕೋಬೋದು, ಉಳ್ದಿದ್ದ ದಿನ ಈ ಥರ ಇಟ್ಬಿಡ್ಬೋದು. ಹಾಗಾಗಿ ಈ ಥರ ಇಡಾತಿದ್ನಿ ನಾನು. ಈ ಥರ ಯಾವುದು ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ಇರುವಷ್ಟರೊಳಗೆ ತೊಗೊಂಡು ಮಾಡಿರಿ. ನಮ್ಮಮ್ಮ ಅಂತಿರ್ತಾಳೆ ಡಬ್ಬಿ ತರಿಸ್ತೀನಿ, ಅವಕ್ಕೆ ಯಾಕೆ ರೊಕ್ಕ ಬಡಿಯೋದು, ಇದ್ದಿದ್ರೊಳಗೆ ಮಾಡೋಣ ಬಿಡಮ್ಮ, ಈಗ ಡಬ್ಬಿ ಅಂತೂ ಖಾಲಿ ಇದಾವೆ, ಇಲ್ಲೇ ಅಂಗಡಿ ಒಳಗೆ ಯಾರ್ದೋ ಡಬ್ಬಿ ಒಂದೇ ಥರದ ಡಬ್ಬಿ ಸಿಕ್ಕ ಸಿಗ್ತಾವೆ, ಖಾಲಿ ಆದಮೇಲೆ ಒಂದೊಂದೇ ಕೊಡಲಿ ಅವರು, ನಾವು ಒಂದೊಂದೇ ಹಾಕ್ಕೊಳ್ಳೋಣ, ನಮಗೆ ಸಡನ್ನಾಗಿ ಏನು ಹಾಕೋದು ಬೇಡ ಅಂತಂದರು. ಹಾಗಾಗಿ ನಾನು ತರ್ಸೋದು ಬಿಟ್ನಿ. ತರಿಸ್ಬೇಕನ್ನೋದು ಭಾಳ ಇತ್ತು ನನ್ಗೆ.
ಇನ್ನು ಎಷ್ಟು ಡಬ್ಬಿ ಇದಾವಲ್ಲ ಅದ್ರೊಳಗೆ ಮ್ಯಾನೇಜ್ ಮಾಡಿ ಇಡಾತ್ತೀನಿ ನಾನು. ಇದು ಏನೈತಲ್ಲ, ಚಕ್ಕಿ ಲವಂಗ ಅದೆಲ್ಲ ಮಸಾಲೆ ಡಬ್ಬ ಇರುತ್ತೆ, ನಮ್ಮಮ್ಮಾಗ ಮದ್ವೆ ಟೈಮ್ ಒಳಗೆ ಕೊಟ್ಟಾರ, ಅವನ್ನೆಲ್ಲ ಅದ್ರೊಳಗೆ ಹಾಕ್ಬಿಡ್ತೀನಿ. ಕರಿ ಕಾಳಾಯಿತು, ಮತ್ತು ಬಿಳಿದು ಜೀರಿಗೆ ಬಂದಾವ ಇವಾಗ ನೆದರ್ ತೆಗ್ಯಾಕ, ಅವು ಆಯ್ತು, ಎಲ್ಲನೂ ಅಂದರೆ ಅದ್ರೊಳಗೆ ಹಾಕಿ ಈ ಥರ ಇಟ್ಬಿಡ್ತೀನಿ ನಾನು. ಮತ್ತು ಯಾವಾಗ್ಲೂ ಯಾವುದೋ ಒಂದು ಐಟಮ್ಸ್ ಇರಲಿ ಪಲಾವ್ ಎಲೆ ಹಾಕಿಡ್ರಿ, ಬೇಗ ಕೆಡಲ್ಲ. ಇದು ಒಂದು ಟ್ರಿಕ್ಸ್ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ಬೋದು ನಿಮಗೆ. ಇನ್ನು ಇದು ಬಂದಿತ್ತು ಸೆಟ್, ಇದು ಸ್ಟ್ಯಾಂಡ್ ತರ್ಸಿದ್ದು ನಾನು. ಇದು ವುಡ್ಡದೈತಿ, ವುಡನ್ದೈತಿ, ಅಂದ್ರೆ ಕಟ್ಗಿದೈತಿ. ಭಾಳ ಅಂದ್ರೆ ಭಾಳ ಚಲೋ ಐತಿ ಇದು. ಎಲ್ಲ ನಟ್ಸು ಅದೆಲ್ಲ ಕೊಟ್ಟಿರ್ತಾರೆ, ಈವನ್ ಹೋಲು ಕೊಟ್ಟಿರ್ತಾರೆ. ಜಸ್ಟ್ ನಾವು ಮಳೆ ಇರುತ್ತಲ್ಲ ಅದನ್ನು ಫಿಕ್ಸ್ ಮಾಡೋದು. ಇನ್ನು ಅದು ಫಿಕ್ಸ್ ಮಾಡಿ ಇಟ್ವಿ ನಾವು. ಇನ್ನೊಂದು ದಿನ ತೋರಿಸ್ತೀನಿ ಅದು ಯಾವ ಥರ ಇಟ್ಟಿನಿ ಅಂತಂದು. ಆ್ಯಕ್ಚುಲಿ ಇವತ್ತು ತೋರ್ಸೋಕ್ಕಾಗಲಿಲ್ಲ. ಇನ್ನು ಡಿಂಪು ಆಟ ಆಡತ್ತಿದ್ಲು ಆಕೆ. ಒಂದು ಸ್ವಲ್ಪ ಮೂಗು ಹೆಂಗೈತಿ ಅಂತಂದ್ರೆ ಮೂಗು ತೋರ್ಸೋದು, ಕ್ಲ್ಯಾಪ್ಸ್ ಹಾಕೋದು, ಕಬಡ್ಡಿ ಆಡೋದು, ಈ ಥರ ಎಲ್ಲ ಒಂದಿಷ್ಟು ಮಾಡ್ತಾಳೆ, ಕಲ್ಸೀನಿ. ಮತ್ತು ಒಂದಿಷ್ಟು ಐಟಮ್ಸ್ನ ಕಂಡಿಡಿಯತ್ತಾಳೆ, ಜಾಸ್ತಿ ಏನಿಲ್ಲ, ಒಂದು 10 ಕಂಡಿಡಿಯತ್ತಾಳೆ ಈಗೀಗ. ಆಯಿತು, ಆರಾಮಾಗಿ ಕಲೀಲಿ ಅವರು, ಯಾಕಂದ್ರೆ ಸ್ಟ್ರೆಸ್ ಕೊಡೋದು ಬೇಡ, ಮುಂದೆ ಕಲಿಯೋದು ಐತೆ ಐತಿ, ಮುಂದೆ ಗುರುತು ಹಿಡಿತಾರ. ನಾ ಹಾಗಾಗಿ ಅವರಿಗೆ ಅದನ್ನು ಕಲಿಸ್ಬೇಕು ಇದನ್ನು ಕಲಿಸ್ಬೇಕು ಅಂತ ಇನ್ನೂ ಏನೂ ಅಂದ್ಕೊಂಡಿಲ್ಲ, ಆರಾಮಾಗಿ ಬಿಡಬೇಕು. ಒಟ್ಟು ಅವ್ರಿಗೆ ಜನ್ರಲ್ ನಾಲೆಜ್ ಮೇನ್ ಬೇಕು. ನಮಸ್ಕಾರ ಮಾಡೋದು, ಹಾಯ್ ಮಾಡೋದು, ಯಾರಾದರೂ ಕಂಡ್ರೆ ಬಾಯ್ ಮಾಡೋದು ಅಷ್ಟು ಸಾಕು ಅಂತಂದೆ. ಸ್ಮೈಲ್ ಮಾಡೋದು ಇದೊಂದು ಹೇಳ್ಕೊಟ್ರೆ ಸಾಕು. ಮೂಗು ತೋರಿಸ್ತಾಳೆ ನೋಡ್ರಿ ಆಕಿ, ಮೂಗು ಹೆಂಗೈತಿ ಅಂತಂದ್ರೆ ಎಷ್ಟು ಕ್ಯೂಟ್ ತೋರಿಸ್ತಾಳೆ. ಇನ್ನು ಅವ್ರ ಮಾಮ ಬಂದರು, ಇಬ್ಬರು ಆಟ ಆಡತ್ತಿದ್ರು. ಅವ್ರ ಮಾಮ ಮೂರ್ನಾಡಿಂದ ಬಂದರು ಕಾಯಿ ಹೊಡೆಸ್ಕೊಂಡು. ಏನು ತೊಗೊಂಬಂದಾರ ಗೊತ್ತಿಲ್ಲ, ಕ್ಯೂರಿಯಾಸಿಟಿಯಿಂದ ಅವರು ಕಾಯತ್ತಾರ, ನೋಡೋಣ ಏನು ತೊಗೊಂಡು ಬರ್ತಾನ ಅಂತಂದು. ಅವಾಗ ಏನು ತೊಗೊಂಡು ಬಂದಿ ಅಂದ್ರೆ, ಎಲ್ಲ ನಿನ್ನ ಮಕ್ಕಳಿಗೆ ಅದು ರೊಕ್ಕ ಈಗ ಕೊಡೋದು ಒಂದು 800 ರೂಪಾಯಿ ಕೊಟ್ಟಿರಿ, ಇರೋ ಬರೋ ರೊಕ್ಕ ಎಲ್ಲ ನಿನ್ನ ಮಕ್ಳಿಗೆ ಆಕ್ಕವು ಅನ್ನತ್ತಿದ್ದ ಅಷ್ಟು ಪೋಸು. ಅದಕ್ಕೆ ನಾನು ಅಂದ್ಕೊಂಡೆ, ಏನು ತಂದೆ 800 ರೂಪಾಯ್ದು, 400-400 ರೂಪಾಯಿ ತೊಗೊಂಡು ಬಂದು ಏನು ನನ್ನ ಮಕ್ಕಳಿಗೆ ಅಂತ ಕೇಳತ್ತಿದ್ನಿ. ಇಲ್ಲ ಇಲ್ಲ ಅನ್ನತ್ತಿದ್ದ. ಅದಕ್ಕೆ ಕ್ಯೂರಿಯಾಸಿಟಿ ಇತ್ತು, ಇವ ಇಷ್ಟು ರೊಕ್ಕ ಹಾಳು ಮಾಡ್ಯಾನಂದ್ರೆ ಏನು ತಂದಾನ ಅಂತಂದು. ಸೊ ತೋರಿಸ್ತೀನಿ ಬರ್ರಿ ಏನು ತಂದಾನ ಅಂತಂದು. ಫಸ್ಟ್ ಗಿಫ್ಟ್ ಅವಂದು. ಅವ ಇವು ನನ್ನ ಮಕ್ಕಳಿಗೆ ಅಂತ ಆಲ್ಮೋಸ್ಟ್ ಒಂದು ಬಲೂನ್ ಬಿಟ್ಟರೆ ಇದನ್ನ ತಂದು ಕೊಟ್ಟಿದ್ದು. ಇನ್ನು ಮಧ್ಯಾಹ್ನ ಆಗಿತ್ತಲ್ಲ, ಒಂದು ಸ್ವಲ್ಪ ನಿದ್ದೆ ಮಾಡಬೇಕು, ಇನ್ನು ನಾಳೆಗೆ ಹೋಗ್ಬೇಕಲ್ಲ ಅಂದ್ಕೊಂಡು ರೆಡಿ ಮಾಡಾತಿದ್ವಿ. ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡೀನಿ. ಏನು ಪ್ರಾಬ್ಲಮ್ ಅಂದರೆ ಇವ್ರನ್ನೆಲ್ಲಾದರೂ ಕರ್ಕೊಂಡು ಹೋದ್ರೆ ಇವರು ಟೀ ಶರ್ಟ್ಸು ಚಡ್ಡಿಗೇ ಹಂಗೆ ಬ್ಯಾಗ್ ತುಂಬಿಡುತ್ತಾ. ಎಷ್ಟು ದೊಡ್ಡ ಬ್ಯಾಗು, ಎಷ್ಟು ದೊಡ್ಡ ಬ್ಯಾಗು, ಎಷ್ಟು ಅಲ್ಲೇ ಹೋಗ್ತೀರೇನೋ ಅಲ್ಲೇ ಹೋಗ್ತೀರೇನೋ ಅನ್ನೋ ಹಂಗೆ. ಇನ್ನು ಬಂದ ನಮ್ಮ ತಮ್ಮ. ಸೊ ಬರ್ಬೇಕಾದ್ರೆ ಬಾಗಲಕೋಟೆ ಮೇಲೆ ಬರ್ತೀನಿ ಅಂದಿದ್ದ, ಹೂವು ತೊಗೊಂಡು ಬಾ ಅಂದಿದ್ನಿ. ಇವತ್ತೊಂದಿಷ್ಟು ಫೋಟೋಶೂಟ್ ಮಾಡಬೇಕು ಅಂತಂದು ಶಾಕುಂತಲೆದ್ದು, ಹಾಗಾಗಿ ತೊಗೊಂಡು ಬಂದಾನ. ಹಂಗಾಗಿ ಈ ಕ್ಯೂಟ್ ಡಾಗ್ ತೊಗೊಂಡು ಬಂದಾನ. ಭಾಳ ಅಂದ್ರೆ ಭಾಳ ಕ್ಯೂಟ್ ಇದ್ದವು. ಸೊ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೋತ ಇನ್ನು ಶಾಕುಂತಲೆ ಫೋಟೋ ತೆಗಿಬೇಕು, ಊರಿಗೆ ಹೋದ್ರೆ ಆಗಲ್ಲ ಅಂದ್ಕೊಂಡು ಇನ್ನು ರೆಡಿ ಮಾಡಾತಿದ್ನಿ. ಇವತ್ತಿನ ಲಾಗು ಇದಾಗಿತ್ತು. ಹೋಪ್ ಈ ಲಾಗ್ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ, ಎಂಜಾಯ್ ಮಾಡಿರ್ತೀನಿ ಅಂತ ಅನ್ಕೋತೀನಿ. ಇನ್ನು ನಾಳೆ ಊರಿಗೆ ಹೋಗ್ತೀನಿ, ಅಲ್ಲಿಂದ ಲಾಗ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ನೋಡೋಣ. ನಿಮ್ಮ ಪ್ರೀತಿ ಸದಾ ಇದೇ ಥರ ಇರಲಿ.
ಇನ್ಮೇಲೆ ಡೈಲಿ ಲಾಗ್ ಹಾಕಕ್ಕೆ ಟ್ರೈ ಮಾಡ್ತೀನಿ, ಡೈಲಿ ರೂಟೀನ್ ಹೇಗಿತ್ತು ಅಂತಂದು. ಬಟ್ ಇವಾಗ ಒಂದು ಸ್ವಲ್ಪ ದಿನ ಏರುಪೇರು ಆಗ್ಬೋದು. ಏಪ್ರಿಲಿಂದ ನನ್ನ ಡೈಲಿ ಲಾಗ್ ಹೆಂಗಿರುತ್ತೆ, ನನ್ನ ಡೈಲಿ ರೂಟೀನು, ಮತ್ತು ನಾನು ಇವಾಗ ಇಂಟರ್ವ್ಯೂ ಸ್ವಲ್ಪ ರೆಡಿ ಆಗತ್ತೀನಿ. ಸಪೋಸ್ ಸೆಲೆಕ್ಟ್ ಆದರೆ ಯಾವ ಥರ ರೆಡಿ ಆಗಬೇಕು ಅದನ್ನೊಂದು ಸ್ವಲ್ಪ ಹೇಳ್ತೀನಿ. ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ಬೋದು. ಎಟ್ಲೀಸ್ಟ್ ಇವಾಗಂತೂ ಗೌರ್ಮೆಂಟ್ ಅಂತೂ ಕರೆಯವಲ್ರು, ಗೆಸ್ಟ್ ಟೀಚರ್ ಹೊಂಟೀವಿ ಎಷ್ಟೋ ಜನ. ಗೆಸ್ಟ್ ಟೀಚರ್ನು ಅದೇ ಪರ್ಮನೆಂಟ್ ಯಾರು ಬಂದ್ರೆ ಬಿಡಬೇಕು. ಬಟ್ ಈ ಥರ ಯಾವುದಾದ್ರೂ ಸಂಘದೊಳಗೆ, ಸೊ ಈ ಥರ ಯಾವ್ದ್ರಾಗಾರ ಹೋದ್ರೆ ಎಟ್ಲೀಸ್ಟ್ ನಮ್ಗೆ ರಿಟೈರ್ಮೆಂಟ್ ಆಗುವವರೆಗೂ ನಾವು ಕೆಲಸ ಮಾಡ್ಬೋದು. ಇಲ್ಲ ನಮ್ಗೆ ಗೌರ್ಮೆಂಟ್ ಜಾಬ್ ಆಯಿತು ಅಂದ್ರೆ ಬಿಟ್ಟು ಬರ್ಬೋದು. ಹಾಗಾಗಿ ಸೊ ನೋಡೋಣ ಯಾವ ಥರ ಆಗುತ್ತೆ. ನನಗೂ ಸೆಲೆಕ್ಟ್ ಆಗಬೇಕು ಹೆಂಗಾದ್ರೂ ಮಾಡಿ ಅಂತ ಅನ್ನೋದೈತಿ. ಮಕ್ಕಳು ದೊಡ್ಡ ಆಗೋದ್ರೊಳಗನ ನಾನು ಸೆಟ್ಲ್ ಆಗಿದ್ನಿ ಅಂದ್ರೆ ಏನು ಅಷ್ಟು ಟೆನ್ಷನ್ ಅನಿಸಲ್ಲ. ಮಕ್ಕಳು ದೊಡ್ಡ ಆಗಲಿ ಅಂತ ಕುಂತ್ರೆ ಈ ಕಡೆ ಇದು ಅಪಾರ್ಚುನಿಟಿ ಕೈ ಬಿಡುತ್ತಾ ಅಂತ ನನ್ನ ಅನಿಸಿಕೆ. ಬಟ್ ಅಮ್ಮ ಆಧಾರ ನೋಡ್ಕೊಳಕ್ಕೆ ಹಾಗಾಗಿ ನಾನು ಗಟ್ಟಿ ಧೈರ್ಯ ಮಾಡಿ ಹಾಕಿನ ಅಪ್ಲಿಕೇಶನ್ನು. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ವಿಡಿಯೋ ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ, ಯಾವ ಥರ ಹಾಕಬೇಕು ಯಾವ ಥರ ಅಂತಂದು. ಮಾರ್ಚ್ 15 ಲಾಸ್ಟ್ ಡೇಟ್ ಇದಕ್ಕೆ. ಹಾಕೋರು ಹಾಕ್ರಿ, ಎಲ್ಲದ ಕಡೆನೂ ಅವೈಲೇಬಲ್ ಐತಿ. ಸೊ ಫೈನಲಿ ಫೋಟೋಶೂಟ್ ಈ ಥರ ಇತ್ತು. ಹೋಪ್ ಈ ಲಾಗ್ನ ನೀವು ಎಂಜಾಯ್ ಮಾಡಿರ್ತೀರಿ ಅನ್ಕೋತೀನಿ. ಫೋಟೋಸ್ನು ಆ್ಯಡ್ ಮಾಡ್ತೀನಿ ಲಾಸ್ಟ್ ಒಳಗೆ. ಇದೇ ಥರ ನಂಗೆ ಸಪೋರ್ಟ್ ಮಾಡಿರಿ. Thank you, thank you so much. Love you all. Please ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ವಿಡಿಯೋಸ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನಗೂ ಹೆಲ್ಪ್ ಆಗುತ್ತೆ ಅಷ್ಟೇ, ಮತ್ತೇನಿಲ್ಲ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.